ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, DCET 2024 ಇದ್ರ ಬಗ್ಗೆ ನಾನು ಆಪ್ಷನ್ ಎಂಟ್ರಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಈ DCETಗೆ ಸಂಬಂಧಪಟ್ಟಾಗೆ ಮುಂದಿನ ಎಲ್ಲ ವೀಡಿಯೋಸ್ಗಳಿಗೆ ತಮಗೆ ಅಪ್ಡೇಟ್ ಸಿಗಬೇಕಾದಲ್ಲಿ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದಾದ್ಮೇಲೆ ಏನು ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಆಗುತ್ತೆ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿ ನಾವು ಲೇಟೆಸ್ಟ್ ಅಪ್ಡೇಟ್ ಏನಿದೆ ಅಂತ ಫಸ್ಟ್ ಸರಿ ನೋಡ್ಕೊಂಡು ಬಿಡೋಣ. ನಮಗೆ ಇಲ್ಲಿ DTಯಲ್ಲಿ ಡಿಪ್ಲೊಮಾ CET click ಮಾಡಿದಾಗ ನೋಡಿ, ಒಂದು ನಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ 5/7/2024ರವರೆಗೆ ನಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ವಿಸ್ತರಣೆ ಆಗಿದೆ. ಸೊ 5thವರೆಗೂ ಯಾರ್ಯಾರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕಾಗಿದೆ ಮಾಡಿಸ್ಬೋದು. ಕೆಲವೊಬ್ಬರಿಗೆ ತೊಂದರೆಗಳಿಂದ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಾವು ಮಾಡಿಸಿರಲ್ಲ, ಅವರೆಲ್ಲರೂ ನಾವು 5thವರೆಗೂ ಅಂದರೆ ನಾಳೆ, that is ಫ್ರೈಡೇವರೆಗೂ ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬಹುದು ಸ್ನೇಹಿತರೆ. ಎರಡನೇದು ಇಲ್ಲಿ ಅಪ್ಡೇಟ್ ಇನ್ನೊಂದು ಏನಿದೆ ಅಂದರೆ, ಮೊದಲನೇ ಸುತ್ತಿನ ತಾತ್ಕಾಲಿಕ ಸೀಟ್ ಮ್ಯಾಟ್ರಿಕ್ಸ್ ಅಂದರೆ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ಗೆ ಇವಾಗ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಿದ್ದಾರೆ. ಸೀಟ್ ಮ್ಯಾಟ್ರಿಕ್ಸ್ ಅಂದರೆ ಯಾವ್ಯಾವ ಕಾಲೇಜಿನಲ್ಲಿ ಎಷ್ಟೆಷ್ಟು ಸೀಟ್ಗಳಿದ್ದಾವೆ, ಯಾವ್ಯಾವ ಬ್ರ್ಯಾಂಚ್ನಲ್ಲಿ ಎಷ್ಟೆಷ್ಟು ಸೀಟ್ಗಳಿದ್ದಾವೆ ಅನ್ನೋದನ್ನು ನಾವು ನೋಡಬಹುದು ಇಲ್ಲಿ ಸ್ನೇಹಿತರೆ. ಒಂದೆರಡು ಕಾಲೇಜಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಸೀಟ್ಸ್ಗಳು ಅವೈಲೇಬಲ್ ಇರ್ತವೆ ಅನ್ನೋದನ್ನು. ಇವಾಗ ಈ PDF ಅನ್ನು ನೋಡ್ತಾ ಹೋದಾಗ ಫಸ್ಟ್ ನಮಗೆ ಕಾಣಿಸ್ಕೊಳ್ಳೋದು ಕಾಲೇಜ್ ವೈಸ್ ಕೊಡ್ತಾರೆ. ಕೋಡ್ ಕೊಟ್ಟಿರ್ತಾರೆ ನೋಡಿ, E001 University of Visvesvaraya College of Engineering ಅಂದರೆ UVCE college ಬೆಂಗಳೂರಲ್ಲಿರೋದು. ಅಲ್ಲಿ ನಮಗೆ AI artificial intelligence ಕೋರ್ಸಲ್ಲಿ ನಮಗೆ 5 ಸೀಟ್ಸ್ ಅವೈಲೇಬಲ್ ಇದ್ದಾವೆ. ಸಿವಿಲ್ ಇಂಜಿನಿಯರಿಂಗಲ್ಲಿ 11, ಕಂಪ್ಯೂಟರ್ ಸೈನ್ಸಲ್ಲಿ 10, ECಯಲ್ಲಿ 10, EEಯಲ್ಲಿ 10, IEಯಲ್ಲಿ 6, ಆಮೇಲೆ MEಯಲ್ಲಿ 14, ಟೋಟಲ್ 66 ಸೀಟ್ಗಳು. ಅಂದರೆ ಇವು ಡಿಪ್ಲೊಮಾ, ಲ್ಯಾಟ್ರಲ್ ಎಂಟ್ರಿ ಡಿಪ್ಲೊಮಾ ಮೇಲೆ ಏನು ನಾವು ಇಂಜಿನಿಯರಿಂಗ್ ಸೀಟ್ಸ್ಗಳನ್ನು ತಗೋತೀವಿ, ಏನು ನಾವು ಸೆಕೆಂಡ್ ಇಯರ್ಗೆ ಡೈರೆಕ್ಟಾಗಿ ಎಂಟ್ರಿ ಆಗ್ತೀವಲ್ಲ ಅಂಥವ್ರಿಗೆ ಇದು ಸೀಟ್ಸ್ಗಳ ಅವೈಲೇಬಿಲಿಟಿ ಈ ರೀತಿ ಇದ್ದಾವೆ. ಈಗ ಫಾರ್ ಎಕ್ಸಾಂಪಲ್ AI ಈ ಬ್ರ್ಯಾಂಚಲ್ಲಿ 5 ಸೀಟ್ಸ್ಗಳು ಯಾವ ರೀತಿ ಡಿವೈಡ್ ಆಗಿದ್ದಾವೆ ನೋಡಿ. ಜನರಲ್ 0, General Kannada medium 0, general rural 0, 2A general 1, 2A Kannada medium, 2A rural, 2B general, 2B Kannada medium, 2B rural, 3A general, ಈ ರೀತಿ ಬೇರೆ ಬೇರೆ ಕೆಟಗರಿಯಲ್ಲಿ ಬೇರೆ ಬೇರೆ ಜನರಲ್ ಸೀಟ್ಗೆ ಕನ್ವರ್ಟ್ ಆಗಿದ್ದಾವೆ. ಅವು ಎಲ್ಲನೂ 0 ಇದ್ಬಿಟ್ಟು ಜನರಲ್ GM ಅಲ್ಲಿ 2 ಸೀಟ್ ಇದ್ದಾವೆ, 2A ಜನರಲಲ್ಲಿ ಒಂದಿದೆ, GM ಅಲ್ಲಿ 2, ಒಟ್ಟು 3 ಆಯಿತು. SC ಜನರಲಲ್ಲಿ 1, ಆಮೇಲೆ ಇನ್ನೊಂದು ಯಾವುದು ಬಿಟ್ಟಿವಿ, 2A rural ಒಂದು. ಟೋಟಲ್ ಈ ರೀತಿ ಸೀಟ್ಸ್ಗಳಲ್ಲಿ ಡಿವೈಡ್ ಆಗಿದ್ದಾವೆ. ಬೇರೆ ಬೇರೆ ಕಾಲೇಜಸ್ಸಲ್ಲಿ ನಾವು ಸ್ವಲ್ಪ ಗಮನ ನೋಡಬೇಕು. ಇಲ್ಲಿ ನಾವು ಏನು ಮಾಡಬೇಕಾಗತ್ತೆ ಅಂದರೆ, ಈ ಎಲ್ಲ ಕಾಲೇಜಸ್ ಏನು ಕೊಟ್ಟಿದ್ದಾರಲ್ಲ ನಮಗೆ, ನಾವು ಮೊದಲು ಫಸ್ಟ್ ಏನು ಡಿಸೈಡ್ ಮಾಡಬೇಕು ಅಂದರೆ, ಯಾವ ಬ್ರ್ಯಾಂಚಲ್ಲಿ ಈಗ ನಾನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಾದ್ಮೇಲೆ ಯಾವ ಬ್ರ್ಯಾಂಚ್ ನಾನು ಮಾಡಬೇಕು. ಯಾಕಂದರೆ ಲ್ಯಾಟ್ರಲ್ ಎಂಟ್ರಿ ಮೇಲೆ ನಾವು ಇಂಜಿನಿಯರಿಂಗ್ ಹೋಗೋರಿಗೆ ನಾವು ಯಾವ ಬ್ರ್ಯಾಂಚ್ ಆದರೂ ಮಾಡ್ಬೋದು. ಇವಾಗ ನಾನು ಕಂಪ್ಯೂಟರ್ ಸೈನ್ಸಲ್ಲಿ ಡಿಪ್ಲೊಮಾ ಓದಿದ್ರೆ I can go to electronic engineering, electronics and communication engineering ಮಾಡ್ಬೋದು, ಮೆಕ್ಯಾನಿಕಲ್ ಮಾಡ್ಬೋದು, ಸಿವಿಲ್ ಮಾಡ್ಬೋದು, ಎನಿ ಆಪ್ಷನ್ is available. ಅದಕ್ಕೆ ಸೊ ನಾನು ಯಾವ ಬ್ರ್ಯಾಂಚಲ್ಲಿ ಓದಿದ್ದೀನಿ ಅದೇ ಬ್ರ್ಯಾಂಚಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂದರೆ, ನಾನು ಬೇರೆ ಬೇರೆ ಕಾಲೇಜಸ್ಗಳಲ್ಲಿ ಯಾವ್ಯಾವ ಕಾಲೇಜಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ ಆ ಕಾಲೇಜಲ್ಲಿ ಸೀಟ್ಸ್ಗಳು ಎಷ್ಟಿದಾವೆ ಅನ್ನೋದನ್ನು ನೋಡ್ಕೋಬೇಕು. ಇಲ್ಲ ನಾನು ಸ್ವಲ್ಪ ಬ್ರ್ಯಾಂಚ್ ಚೇಂಜ್ ಮಾಡ್ತಾ ಇದ್ದೀನಿ, ನಾನು CS ಓದಿದ್ದೀನಿ, ನಾನು ಎಲೆಕ್ಟ್ರಾನಿಕ್ಸ್ ಹೋಗ್ತೀನಿ, ಅಥವಾ ನಾನು ಎಲೆಕ್ಟ್ರಾನಿಕ್ಸ್ ಓದಿದ್ದೀನಿ, ಡಿಪ್ಲೊಮಾ ಎಲೆಕ್ಟ್ರಾನಿಕ್ಸ್ ಓದಿದ್ದೀನಿ, ನಾನು CS ಹೋಗ್ತೀನಿ ಅನ್ನೋ ವಿಚಾರ ಇದ್ದರೆ, ಸೊ ನನಗೆ ಯಾವ ಬ್ರ್ಯಾಂಚ್ ಮಾಡಬೇಕು ಅನ್ನೋದನ್ನು ಮೊದಲು ಡಿಸೈಡ್ ಮಾಡಿ ಆ ಬ್ರ್ಯಾಂಚಲ್ಲಿ ಆಯಾ ಕಾಲೇಜ್ಗಳಲ್ಲಿ ಸೀಟ್ಸನ್ನು ನೋಡ್ತಾ ಹೋಗಬೇಕು. ಒಂದು ಐಡಿಯಾ ಬರುತ್ತೆ, ಸೊ ಈ ಕಾಲೇಜಲ್ಲಿ ಇಷ್ಟು ಸೀಟ್ ಇದಾವೆ, ಇಷ್ಟು ಕಾಲೇಜ್, ಸೊ ಎಲ್ಲ ಕಾಲೇಜಸ್ಗಳು ಕೊಟ್ಟಿದ್ದಾರೆ, ಆಮೇಲೆ ಆ ಕಾಲೇಜ್ಗಳ ಕೋಡನ್ನು ಕೊಟ್ಟಿದ್ದಾರೆ, ರೈಟ್. ಈ ರೀತಿ ನಾವು ಸೀಟ್ ಮ್ಯಾಟ್ರಿಕ್ಸನ್ನು ನೋಡ್ಬೋದು. ಇದೊಂದು ಅಪ್ಡೇಟ್ ನಮಗೆ ಕಾಣಿಸ್ತಾ ಇದೆ. ಸೊ ನಮಗೆ ಯಾವ ಕಾಲೇಜ್ ಕನ್ವೀನಿಯೆಂಟ್ ಅನಿಸುತ್ತೆ, ಯಾವ ಯಾವ ಕಾಲೇಜ್ಗಳು ಕನ್ವೀನಿಯೆಂಟ್ ಅನಿಸ್ತವೆ, ಆ ಕಾಲೇಜ್ಗಳನ್ನು ಸ್ವಲ್ಪ ನಾವು ಈ ಸೀಟ್ ಮ್ಯಾಟ್ರಿಕ್ಸಲ್ಲಿ ನೋಡ್ಬೋದು. ಅದೇ ರೀತಿ ನಮಗೆ ಕಲ್ಯಾಣ ಕರ್ನಾಟಕಲ್ಲೂ 371J ಏನು 6 ಜಿಲ್ಲೆಗಳು ಬರ್ತಾವಲ್ಲ, ಆ ಜಿಲ್ಲೆಗಳಿಗೂ ಕೂಡ 7 ಜಿಲ್ಲೆಗಳು, ಆ ಜಿಲ್ಲೆಗಳಲ್ಲಿ ಏನೇನು ಸೀಟ್ಸ್ಗಳು ಅವೈಲೇಬಲ್ ಇದ್ದಾವೆ ಅವುಗಳ ಡೀಟೇಲ್ಸನ್ನು ಕೂಡ ಇಲ್ಲಿ ನಮಗೆ ಸೀಟ್ ಮ್ಯಾಟ್ರಿಕ್ಸಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಕಾಲೇಜಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು ಸೀಟ್ಗಳಿದ್ದಾವೆ ಅವನ್ನೂ ಕೊಟ್ಟಿದ್ದಾರೆ. ಆ್ಯಂಡ್ ಮುಂದೆ ಹೋದಾಗ ನಮಗೆ ವಿಶೇಷ ಸ್ಪೆಷಲ್ ಕ್ಯಾಟಗರಿಯಲ್ಲಿ ಏನೇನು ಸೀಟ್ಸ್ಗಳಿದ್ದಾವೆ ಇಲ್ಲೂ ಕೊಟ್ಟಿರ್ತಾರೆ. ಸೊ ಆ ಸೀಟ್ ಮ್ಯಾಟ್ರಿಕ್ಸ್ ಬಗ್ಗೆ ಸ್ವಲ್ಪ ತಮಗೆ ಗಮನವಿರಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾವು ಏನು ನೋಡಬೇಕಾಗುತ್ತೆ, ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದಮೇಲೆ ನಮಗೆ ಈ ರೀತಿ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಸೊ ನಮ್ಮ DCET number ಇದೆ, ಆಮೇಲೆ ನಮ್ಮ ರ್ಯಾಂಕ್ ಕೂಡ ಬಂದಿರುತ್ತೆ, ಅದಾದಮೇಲೆ ನಮ್ಮ ಕೆಟಗರಿ ಏನು, ನಾವು ಯಾವ್ಯಾವ ಡಾಕ್ಯುಮೆಂಟ್ಸನ್ನು ಕೊಟ್ಟಿದ್ದೀವಿ, S S S S ಅಂತ ಹಾಕೊಂಡು ಹೋಗಿರ್ತಾರೆ. ಅದಾದಮೇಲೆ ನಮಗೆ ಇಲ್ಲಿ ಒಂದು ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಕೊಟ್ಟಿರ್ತಾರೆ. ಒಂದು ಅಪ್ಲಿಕೇಶನ್ ನಂಬರ್ ಕೊಟ್ಟಿರ್ತಾರೆ, ಆಮೇಲೆ ಸೀಕ್ರೆಟ್ ಕೀ ಕೊಟ್ಟಿದ್ದಾರೆ. ಈ ಸೀಕ್ರೆಟ್ ಕೀ ಮತ್ತು ಅಪ್ಲಿಕೇಶನ್ ನಂಬರ್ ನಾವು ಯಾರಿಗೂ ಶೇರ್ ಮಾಡಬಾರ್ದು, ಯಾಕಂದರೆ ಬೇರೆದವರು ಅದನ್ನು ಯೂಸ್ ಮಾಡ್ಕೊಂಡು ಮಿಸ್ಯೂಸ್ ಮಾಡ್ಕೋಬಹುದು. ಅದಕ್ಕೆ ಇದನ್ನು ತಾವು ಯಾರೂ ಶೇರ್ ಮಾಡಬೇಡಿ.
ಅದಾದಮೇಲೆ ಇದು ಈ ಎರಡು ಅಪ್ಲಿಕೇಶನ್ ಎಂಟ್ರಿ, ಆಪ್ಷನ್ ಎಂಟ್ರಿ ಮತ್ತು ಸೀಕ್ರೆಟ್ ಕೀ, ಈಗೇನು ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರಲ್ಲ, ಇವೆರಡೂ ನಮಗೆ ಆಪ್ಷನ್ ಎಂಟ್ರಿ ಮಾಡಬೇಕಾದಾಗ ಬೇಕಾಗುತ್ತೆ. ಸೊ ಹಾಗಾದರೆ ನೆಕ್ಸ್ಟ್ ಸ್ಟೆಪ್ ಏನು, ನಾವು ಆಪ್ಷನ್ ಎಂಟ್ರಿ ಅಂದರೆ ಏನು ಅಂತ ನೋಡಿದಾಗ, ಈಗೇನು ನಾವು ವೆರಿಫಿಕೇಷನ್ ಆಗುತ್ತೆ, ನೆಕ್ಸ್ಟ್ ಸ್ಟೆಪ್ ಏನಿದೆ ಅಂದರೆ, ನಾನು ಒಂದು ಇಲ್ಲಿ ನಿಮಗೆ ಬೋರ್ಡಲ್ಲಿ ತೋರಿಸ್ತೇನೆ. ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂದರೆ, ಫಸ್ಟು ನಾವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ 2-3 ದಿನ, maybe 48 to 72 ಅವರ್ಸಲ್ಲಿ, ಇವಾಗ ಫಿಫ್ತ್ವರೆಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅಂದರೆ maybe 7th or 8th, maximum by 8th ನಮಗೇನಾಗುತ್ತೆ, link ಕೊಡ್ತಾರೆ. KEA ವೆಬ್ಸೈಟಲ್ಲಿ ಒಂದು ಲಿಂಕನ್ನು ಎನೇಬಲ್ ಮಾಡ್ತಾರೆ. ಲಿಂಕ್ ಏನದು? ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಲಿಂಕ್. ಕೌನ್ಸಿಲಿಂಗ್ ಪ್ರಾಸೆಸ್ಸಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ನಮಗೆ ಇವೆರಡೂ ಕೇಳ್ತದೆ. ಯಾವುವು? ಈ ಅಪ್ಲಿಕೇಶನ್ ನಂಬರು ಮತ್ತು ಸೀಕ್ರೆಟ್ ಕೀ ಏನಿದೆಲ್ಲ, ಇವೆರಡೂ ಬೇಕಾಗ್ತವೆ ನಮಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ನಾವು ಒಂದು ಲಾಗಿನ್ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಆ ಲಾಗಿನ್ ಯಾವ ರೀತಿ ಇದೆ, ಯಾವ ರೀತಿ ಇರುತ್ತಂದರೆ, ಈ ನಮಗೇನು ಸೀಕ್ರೆಟ್ ಕೀ ಕೊಟ್ಟಿದ್ದಾರೆ ಮತ್ತು ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದಾರಲ್ಲ, ಸೀಕ್ರೆಟ್ ಕೀ ಆ್ಯಂಡ್ ಅಪ್ಲಿಕೇಶನ್ ನಂಬರನ್ನು ಯೂಸ್ ಮಾಡಿಕೊಂಡು ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟ್ರೇಷನ್ ಮಾಡಿಕೊಂಡು ಒಂದು ಲಾಗಿನ್ ಕ್ರಿಯೇಟ್ ಮಾಡ್ಕೋಬೇಕು. ಅದು ನಮ್ಮ ಆ್ಯಕ್ಚುಯಲ್ ಕೌನ್ಸಿಲಿಂಗ್ ಪೇಜ್ ಆಗುತ್ತೆ. ಲಾಗಿನ್ ಆದಾಗ ನಮಗೆ ನಮ್ಮ ನೇಮ್ ತೋರಿಸ್ತಾ ಇರ್ತದೆ, ಆಮೇಲೆ ನಮ್ಮ ಕೆಟಗರಿ ತೋರಿಸ್ತಾ ಇರ್ತದೆ. Then ನಮಗೆ ಇಲ್ಲಿ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಈ ರೀತಿ 3 ಕಾಲಮ್ಗಳಿರ್ತವೆ. ಆ 3 ಕಾಲಮ್ಗಳು ಏನೇನು ಅನ್ನೋದನ್ನು ನಾನು ಡಿಟೇಲ್ ಆಗಿ ತೋರಿಸ್ತೀನಿ. ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ, ಇದು ಲಾಗಿನ್ ಅಲ್ಲಿ. ಸೊ ಆ ವಿಂಡೋಲ್ಲಿ ಏನೇನಿರುತ್ತೆ, ಯಾವ ರೀತಿ ಆ ವಿಂಡೋ ಇರುತ್ತೆ ನೋಡ್ತಾ ಹೋದಾಗ, ಸೊ ನಾವು ಲಾಗಿನ್ ಆದಮೇಲೆ ಈ ರೀತಿ ಒಂದು ವಿಂಡೋ ಬರುತ್ತೆ ನಮಗೆ. ಒಂದು ಕಡೆ ಲಿಸ್ಟ್ ಆಫ್ ಕಾಲೇಜಸ್ ಬರ್ತದೆ, ಆಮೇಲೆ ಆಪ್ಷನ್ ಎಂಟ್ರಿ ಲಿಸ್ಟ್ ಬರ್ತದೆ, ಇನ್ನೊಂದು ಕಡೆ ನಮಗೆ ಏನು ಬರ್ತದೆ, ಡೀಟೇಲ್ಸ್ ಅಥವಾ ಲಿಸ್ಟೇ PDF ಫಾರ್ಮೆಟಲ್ಲಿ ಬರ್ತದೆ, ಡೀಟೇಲ್ಸ್ ಅನ್ಕೊಳ್ಳೋಣ. ಸೊ ನಮಗೆ ಇವೆರಡು ಇಂಪಾರ್ಟೆಂಟ್ ಆಗ್ತವೆ. ಇಲ್ಲಿ ನಾವೇನು ಸೀಟ್ ಮ್ಯಾಟ್ರಿಕ್ಸಲ್ಲಿ ಕಾಲೇಜಸ್ಗಳನ್ನು ನೋಡಿದ್ವಲ್ಲ, ಆ ಎಲ್ಲ ಕಾಲೇಜಸ್ಗಳು ಇಲ್ಲಿ ತೋರಿಸ್ತಾ ಇರ್ತದೆ. ಎಲ್ಲ ಕಾಲೇಜಸ್ಗಳು, ಎಲ್ಲ ಬ್ರ್ಯಾಂಚ್ಗಳು, ಆಯಾ ಕಾಲೇಜಲ್ಲಿ ಆಯಾ ಬ್ರ್ಯಾಂಚ್ ಕೆಳಗಡೆ ಎಷ್ಟು ಸೀಟ್ಸ್ ಇದಾವೆ ಅನ್ನೋದನ್ನು ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಸೀಟ್ ಮ್ಯಾಟ್ರಿಕ್ಸ್ ನೋಡಿದ್ವಲ್ಲ, ಈ ಸೀಟ್ ಮ್ಯಾಟ್ರಿಕ್ಸ್ ಏನು ತೋರಿಸ್ತಾ ಇದೆ? Sridevi Institute of Engineering and ಟೆಕ್ನಾಲಜಿಯಲ್ಲಿ AD ಬ್ರ್ಯಾಂಚಲ್ಲಿ we have 4 seats, C ಅಲ್ಲಿ ನಮಗೆ 2 ಸೀಟ್ ಇದೆ, CS ಅಲ್ಲಿ 2 ಸೀಟ್ ಇದೆಯಲ್ಲ. ಈ seat matrix, same seat matrix ಅಲ್ಲಿ ನಮಗೆ ಇಲ್ಲಿ ಅವೈಲೇಬಲ್ ಆಗಿರ್ತದೆ. ಕಾಲೇಜ್ ಹೆಸರು ಬಂದಿರ್ತದೆ, ಆಮೇಲೆ ಬ್ರಾಂಚ್ ಹೆಸರು ಮುಂದೆ 2 ಸೀಟ್ ತೋರಿಸ್ತಾ ಇರ್ತದೆ.
ಬ್ರ್ಯಾಂಚ್ ಹೆಸರು ಇಲ್ಲಿ ಸೀಟ್ ತೋರಿಸ್ತಾ ಇರಲ್ಲ. ಸೊ ಕಾಲೇಜ್ ಹೆಸರು ಮತ್ತು ಬ್ರ್ಯಾಂಚ್. ಆಮೇಲೆ ಆ ರೀತಿ ಎಲ್ಲ ಕಾಲೇಜಸ್ಗಳು ಏನು ಸೀಟ್ ಮ್ಯಾಟ್ರಿಕ್ಸಲ್ಲಿ ಲಿಸ್ಟ್ ಆಗಿತ್ತಲ್ಲ, ಆ ಎಲ್ಲ ಕಾಲೇಜಸ್ಗಳು ಇಲ್ಲಿ ಈ ಫಸ್ಟ್ ಕಾಲಮಲ್ಲಿ ತೋರಿಸ್ತಾ ಇರ್ತದೆ. ಈಗ ನಾವು ಆಪ್ಷನ್ ಎಂಟ್ರಿ ಅಂದರೆ ಏನು ಮಾಡಬೇಕು, ಯಾವ ರೀತಿ ನಾವು ಆಪ್ಷನ್ ಎಂಟ್ರಿ ಮಾಡಬೇಕು? ಆಪ್ಷನ್ ಎಂಟ್ರಿ ಮಾಡೋಕ್ಕಿಂತ ಮುಂಚೆ ನಾನೊಂದು ಲಿಸ್ಟನ್ನು ರೆಡಿ ಮಾಡ್ಕೋಬೇಕು ಅಂತ ನಾನು ಪ್ರೀವಿಯಸ್ ವಿಡಿಯೋಲ್ಲೂ ಕೂಡ ಹೇಳಿದ್ದೆ. ಯಾವ ರೀತಿ ಲಿಸ್ಟ್ ಮಾಡಬೇಕು ನಾನು ಹೇಳ್ತೀನಿ ನಿಮಗೆ. ಇಲ್ಲಿ ಒಂದು ಪೇಪರನ್ನು ತಗೊಂಡು, ಫಾರ್ ಎಕ್ಸಾಂಪಲ್ ನಾನು ಸಿವಿಲಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾಗಿದೆ, ಇಂಜಿನಿಯರಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ, ಸಿವಿಲ್ ಇಂಜಿನಿಯರಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ ಕಾಲೇಜಲ್ಲಿ ಅಂದ್ಕೊಂಡು, ಯಾವುದೋ ಒಂದು ಕಾಲೇಜಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು ನಾವು ಈ ರೀತಿ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಬೇಕಾಗುತ್ತೆ. ಫಸ್ಟು ಬ್ರ್ಯಾಂಚ್ ಡಿಸೈಡ್ ಮಾಡಬೇಕಾಗುತ್ತೆ, ಆಮೇಲೆ ಕಾಲೇಜಸ್ಗಳು. ಬ್ರ್ಯಾಂಚ್ ಡಿಸೈಡ್ ಮಾಡಬೇಕಾದ್ರೆ ಫಸ್ಟ್ ಯಾವ ಬ್ರ್ಯಾಂಚ್ ಮಾಡಬೇಕು ನಾನು? ಸಿವಿಲ್. ಓಕೆ, ಬರ್ಕೊಂಡ್ಬಿಡೋಣ. ಸಿವಿಲ್ ಸಿಗಲಿಲ್ಲ, ನಾನೊಂದು 10 ಕಾಲೇಜಸ್ ಸಿಕ್ಕರೆ ಮಾತ್ರ, ಆ ಕಾಲೇಜ್ಗಳಲ್ಲಿ ಸಿಕ್ಕರೆ ಮಾತ್ರ ನಾನು ಸಿವಿಲ್ ಮಾಡ್ತೀನಿ, ಇಲ್ಲಾಂದರೆ ಬೇರೆ ಕಾಲೇಜಸ್ಸಲ್ಲಿ ನಾನು ಸಿವಿಲ್ ಮಾಡಲ್ಲ. 10, 15 ಯಾವುದೋ ಒಂದು ಕಾಲೇಜ್ಗಳು ಸಿಕ್ಕರೆ ಮಾತ್ರ ಸಿವಿಲ್ ಮಾಡ್ತೀನಿ. ಅಲ್ಲ, ನಾನು ಯಾವುದೇ ಕಾಲೇಜ್ ಸಿಕ್ಕರೂ ಪರವಾಗಿಲ್ಲ, ನಾನು ಸಿವಿಲ್ಲೇ ಮಾಡಬೇಕು ಅಂತ ಇದ್ದರೆ ಸಿವಿಲ್ ಬ್ರ್ಯಾಂಚ್ ಡಿಸೈಡ್ ಆಯಿತು. ನೆಕ್ಸ್ಟು ಫಸ್ಟ್ ಯಾವ ಕಾಲೇಜನ್ನು ಮಾಡಬೇಕು ಅನ್ಕೋತಾ ಇದ್ದೀನಿ ನಾನು, ಪ್ರಿಯಾರಿಟಿ ಲಿಸ್ಟ್ ಅಂತ ಕರಿತೀವಿ ನಾವು ಅದಕ್ಕೆ. ಪ್ರಿಯಾರಿಟಿ ಲಿಸ್ಟ್ ನಾವು ಲಿಸ್ಟ್ ಮಾಡ್ತಾ ಹೋಗಬೇಕು. ಯಾವ ಕಾಲೇಜಲ್ಲಿ ನಾನು ಇಂಜಿನಿಯರಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ನಾನು ಓಕೆ UVCE ಅಂತ ಅಂದ್ಕೊಳ್ತೀನಿ. ಸೊ ಫಸ್ಟು ನನಗೆ ಯಾವ ಕಾಲೇಜ್ ಬೇಡಪ್ಪ, ನನಗೆ UVCಯಲ್ಲಿ ಸೀಟ್ ಸಿಕ್ಕರೆ ಸಾಕು, ಸಿವಿಲ್ ಸೀಟ್ ಸಿಕ್ಕರೆ ಸಾಕು, ಫೈನ್. ಅದನ್ನು ಒಂದನೇ ನಂಬರ್ ಬರಿಬೇಕು. ಎರಡನೇ ನಂಬರ್ ಏನು ಬರಿಬೇಕು? ಓಕೆ, ಇನ್ನೊಂದು ಕಾಲೇಜ್ ಯಾವುದು? ನನಗೆ RV ಕಾಲೇಜಲ್ಲಿ ಮಾಡಬೇಕು ಸಿವಿಲ್, ಎಸ್ RV list ಮಾಡ್ತೀನಿ. ಇನ್ನೊಂದೇನು, I will write PESIT ಅಂತ ಬರಿತೀನಿ. ಪೆಸಿಟ್ ಕಾಲೇಜಲ್ಲಿ ನಾನು ಸಿವಿಲ್ ಇಂಜಿನಿಯರಿಂಗ್ ಮಾಡಬೇಕು. ಇದು ಪ್ರಿಯಾರಿಟಿ ಲಿಸ್ಟ್. ಏನಿದರ ಅರ್ಥ? ಪ್ರಿಯಾರಿಟಿ ಲಿಸ್ಟ್ ಅಂದರೆ ಏನು? UVCE first preference ನಂದು. ನನಗೆ RVಯಲ್ಲಿ ಬೇಡ, ನನಗೆ UVCಯಲ್ಲೇ ಬೇಕು. UVCಯಲ್ಲಿ ಸಿಗಲಿಲ್ಲ ಅಂದರೆ ನಾನು RVಯಲ್ಲಿ ಮಾಡ್ತೀನಿ. ಇದರ ಅರ್ಥ, ಪ್ರಿಯಾರಿಟಿ ಲಿಸ್ಟ್ ಅರ್ಥ, UVCಯಲ್ಲಿ ಸಿಗಲಿಲ್ಲ ಅಂದರೆ ನಾನು RVಯಲ್ಲಿ ಮಾಡ್ತೀನಿ. RVಯಲ್ಲಿ ನನಗೆ ಸೀಟ್ ಸಿಗಲಿಲ್ಲ ಅಂದರೆ ಪೆಸಿಟ್ ಮಾಡ್ತೀನಿ. ಪೆಸಿಟಲ್ಲಿ ಸೀಟ್ ಸಿಗಲಿಲ್ಲ ಅಂದರೆ ನೆಕ್ಸ್ಟ್ ನಾನು ಏನು ಪ್ರಿಫರ್, ಯಾವುದೋ ಒಂದು ಕಾಲೇಜ್ ನನಗೆ ಪ್ರಿಫರ್ ಆಗೋ ಕಾಲೇಜ್ ನಾನು ಡಿಸೈಡ್ ಮಾಡಬೇಕು, ನಾನು ಎಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋದನ್ನು. ಪೆಸಿಟಲ್ಲಿ ನಾನು ರಾಮಯ್ಯ ಕೊಡ್ತೀನಿ, ರಾಮಯ್ಯ ಕಾಲೇಜ್. ಅಲ್ಲಿಯೂ ಸಿಗಲಿಲ್ಲ ಅಂದರೆ ನಾನು JC ಕಾಲೇಜಲ್ಲಿ ಕೊಡ್ತೀನಿ. ಅಲ್ಲಿಯೂ ಸಿಗಲಿಲ್ಲ ಅಂದರೆ ನಾನು JSS ಕೊಡ್ತೀನಿ. ಅಲ್ಲಿಯೂ ಸಿಗಲಿಲ್ಲ ಅಂದರೆ ನಾನು ಹುಬ್ಳಿ ಕಾಲೇಜಲ್ಲಿ BV Bhoomaraddi ಕಾಲೇಜನ್ನು ಕೊಡ್ತೀನಿ. ಅಲ್ಲಿಯೂ ಸಿಗಲಿಲ್ಲ ಅಂದರೆ ನಾನು ಬಸವೇಶ್ವರ ಕಾಲೇಜ್ ಕೊಡ್ತೀನಿ. ಈ ರೀತಿ ನಾನು ಪ್ರಿಯಾರಿಟಿ ಲಿಸ್ಟನ್ನು ರೆಡಿ ಮಾಡ್ಕೋಬೇಕು. ಇದರ ಅರ್ಥ, ಪ್ರಿಯಾರಿಟಿ ಲಿಸ್ಟ್ ಅರ್ಥ ಏನಪ್ಪ ಅಂದರೆ, UVCಯಲ್ಲಿ ಫಸ್ಟ್ ನನಗೆ UVCಯೇ ಬೇಕು, ಯಾವ ಕಾಲೇಜಲ್ಲೂ ಬೇಡಪ್ಪ, ನನಗೆ UVC ಮಾತ್ರ ಬೇಕು. ಹಾಗಾದರೆ UVCಯಲ್ಲಿ ಸಿಗಬೇಕಾದ್ರೆ ನನ್ನ ರ್ಯಾಂಕ್ ತುಂಬ ಚೆನ್ನಾಗಿರಬೇಕು. ಆ ಕಾಲೇಜಲ್ಲಿ ಸಿಗಲಿಲ್ಲ ಅಂದರೆ ನಾನು ಇಂಜಿನಿಯರಿಂಗ್ ಬಿಟ್ಟು ಬಿಡೋಕ್ಕಾಗುತ್ತಾ? ಇಲ್ಲ. ಸ್ವಲ್ಪ ನನಗಿಂತ ಮುಂಚೆ ಇರೋರು ಕೂಡ, ಯಾಕಂದರೆ ನಾನು ಮಾತ್ರ ಇಂಜಿನಿಯರಿಂಗ್ ಮಾಡೋಕೆ ಹೊಂಟಿಲ್ಲ, ನನಗಿಂತ ಮುಂಚೆ ಇರೋರು, ನನ್ನ ರ್ಯಾಂಕಲ್ಲಿ ನನಗಿಂತ ಕಡಿಮೆ ರ್ಯಾಂಕ್ ಇರೋರು ಕೂಡ ಇಂಜಿನಿಯರಿಂಗ್ ಮಾಡೋಕ್ಕೆ ಇಷ್ಟಪಡ್ತಿದ್ದಾರೆ. ಅವರು ಕೂಡ UVCಯಲ್ಲಿ ಮಾಡೋಕ್ಕೆ, UVCಯಲ್ಲಿ ಎಷ್ಟು ಸೀಟ್ ಇದ್ದಾವೆ ಸಿವಿಲಲ್ಲಿ? For example, if I go to UVC, Visvesvaraya College of ಇಂಜಿನಿಯರಿಂಗಲ್ಲಿ ಎಷ್ಟು ಸೀಟ್ ಇದೆ ಸಿವಿಲ್? ಅಂದರೆ 11 ಸೀಟ್ ಇದ್ದಾವೆ. 11 ಸೀಟ್ ತಗೊಂಡಾಗ ಪ್ರತಿಯೊಬ್ಬರು ಈ ರೀತಿ ಒಂದು ಪ್ರಿಯಾರಿಟಿ ಲಿಸ್ಟ್ ಮಾಡಿರ್ತಾರೆ. ಅವರು ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ 11 ಜನ, ನನ್ನ ರ್ಯಾಂಕು let me consider ಒಂದು, ನಾನು 50ನೇ ರ್ಯಾಂಕಲ್ಲಿ ಇದ್ದೀನಿ. ನನಗಿಂತ ಮುಂಚೆ ಏನು 49 ಜನ ಇದ್ದಾರೆ ರ್ಯಾಂಕಲ್ಲಿ, ಅವರು ಎಲ್ಲರೂ UVCಯಲ್ಲಿ ಸಿವಿಲ್ ರ್ಯಾಂಕ್, ಸಿವಿಲ್ ಬ್ರ್ಯಾಂಚನ್ನು ಕೇಳಿದರೆ, ನನಗಿಂತ ಮುಂಚೆ ಇರೋರು UVCಯಲ್ಲಿ ಸಿವಿಲ್ ಬ್ರ್ಯಾಂಚನ್ನು ಆಪ್ಟ್ ಮಾಡಿದರೆ, ನನಗಿಂತ ಮುಂಚೆ ಇರೋರು 11 ಜನಕ್ಕೆ ಸೀಟ್ಗಳು ಅಲಾಟ್ ಆಗಿ ಖಾಲಿ ಆಗಿಬಿಡ್ತದೆ. UVCಯಲ್ಲಿ ನನಗೆ ಸೀಟ್ ಸಿಗಲ್ಲ. ನನ್ನ ರ್ಯಾಂಕ್ ಬಂದಾಗ UVCಯಲ್ಲಿ, UVC ಕಾಲೇಜಲ್ಲಿ ಸಿವಿಲ್ ಬ್ರಾಂಚಲ್ಲಿ ಸೀಟ್ ಖಾಲಿಯಾಗಿರ್ತದೆ. ಯಾಕಂದರೆ ನನಗಿಂತ ಮುಂಚೆ ಇರೋರಿಗೆ ಮೊದಲು ಅಲಾಟ್ಮೆಂಟ್ ಆಗುತ್ತೆ. ಹಾಗಾಗಿ ಸೊ ಫಸ್ಟ್ ಪ್ರಿಫರೆನ್ಸ್ ಪರವಾಗಿಲ್ಲ, UVC ಇಟ್ಕೊಳ್ಳೋಣ. ಅಲ್ಲಿ ಸಿಗಲಿಲ್ಲ ಅಂದರೆ ನಾನು RV ಇಟ್ಕೋತೀನಿ ನನ್ನ ಪ್ರಿಫರೆನ್ಸ್. ಅಲ್ಲಿಯೂ ಸಿಗಲಿಲ್ಲ, RVಯಲ್ಲಿ ನನ್ನ ರ್ಯಾಂಕ್ ಬಂದಾಗ, ನನ್ನ ರ್ಯಾಂಕ್ ಫಾರ್ ಎಕ್ಸಾಂಪಲ್ 100 ಅನ್ಕೊಳ್ಳೋಣ. RVಯಲ್ಲಿ ಎಷ್ಟಿದೆ? ಒಂದು 10 ಸೀಟ್ ಇದ್ದಾವೆ ಅನ್ಕೊಳ್ಳೋಣ. ನನಗಿಂತ 99 ಜನ RV college apt ಮಾಡಿದರೆ ಅವ್ರಿಗೆ ಮೊದಲು ಅಲಾಟ್ ಆಗುತ್ತೆ. ಹಾಗಾದರೆ RV college ಖಾಲಿ ಆಯಿತು. ನೆಕ್ಸ್ಟ್ ಅಲ್ಲಿ ಸಿಗಲಿಲ್ಲ ಅಂದರೆ ನಾನು ಡಿಸೈಡ್ ಮಾಡಿರಬೇಕು ಯಾವ ಕಾಲೇಜ್, ಪೆಸಿಟ್ ಕಾಲೇಜ್. ಅಲ್ಲಿಯೂ ಸಿಗಲಿಲ್ಲ ಅಂದರೆ ರಾಮಯ್ಯ. ಈ ರೀತಿ ನಾನು ವರ್ಕ್ಶೀಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. 2-3 ದಿನ ಕೂತ್ಕೊಂಡು ಈ ವರ್ಕ್ಶೀಟ್ ಯಾವ ರೀತಿ ರೆಡಿ ಮಾಡ್ಕೋಬೇಕು, ನನ್ನ ಪೇರೆಂಟ್ಸ್ ಜೊತೆ, ನಮ್ಮ ಸೀನಿಯರ್ಸ್ ಜೊತೆ, ನಮ್ಮ ಟೀಚರ್ ಜೊತೆ ಡಿಸ್ಕಸ್ ಮಾಡಿಕೊಂಡು, ಸರ್ ನಾನು ಯಾವ ಕಾಲೇಜಲ್ಲಿ ಮಾಡಬೇಕು, ಸರ್ ನಾನು ಯಾವ ಬ್ರ್ಯಾಂಚ್ ಮಾಡಬೇಕು, ಆಮೇಲೆ ನನ್ನ ತಂದೆ ತಾಯಿಗಳ ಫೈನಾನ್ಷಿಯಲ್ ಸ್ಟೇಟಸ್ ಏನಿದೆ, ನನಗೆ 3 ವರ್ಷ ಈ second year, third year, fourth year ಮುಗಿಯೋವರೆಗೂ ನನಗೆ ಸ್ವಲ್ಪ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗುತ್ತೆ, ಅದನ್ನು ಸಪೋರ್ಟ್ ಮಾಡೋಕ್ಕೆ ನನ್ನ ತಂದೆ ತಾಯಿಗಳು ರೆಡಿ ಇದ್ದಾರಾ, ಇದನ್ನೆಲ್ಲನೂ ನೋಡಿಕೊಂಡು ನಾನು ಆ ಪ್ರಿಯಾರಿಟಿ ಲಿಸ್ಟನ್ನು ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ಎಂಟ್ರಿ ಯಾವ ರೀತಿ ಮಾಡ್ತೀವಿ ನಾವು? ಆವಾಗಲೇ ಹೇಳ್ದಂಗೆ ಇಲ್ಲಿ ಆಪ್ಷನ್ ಎಂಟ್ರಿ ಮಾಡಬೇಕಾ? ಫಸ್ಟ್ ನಾನು ನನ್ನ ಲಿಸ್ಟಲ್ಲಿ ಏನಿದೆ ಇಲ್ಲಿ ಬರೆದು ಬಿಡ್ತೀನಿ. ಫಸ್ಟ್ UVC ಇದೆ, ನಾನು ರಫ್ ಬುಕ್ ರಫ್ ಪೇಪರ್ ಮೇಲೆ ಬರ್ಕೊಂಡಿದ್ದೀನಿ. ಎರಡನೇದು ನಾನು ಏನು ಬರೆದಿದ್ದೀನಿ, RV college ಬರೆದಿದ್ದೀನಿ. ಮೂರನೇದು ಏನು ಬರೆದಿದ್ದೀನಿ, ಪೆಸಿಟ್ ಬರೆದಿದ್ದೀನಿ. ನಾಲ್ಕನೇದು ಏನು ಬರೆದಿದ್ದೀನಿ, JC college ಬರೆದಿದ್ದೀನಿ. ಐದನೇದು ಏನು ಬರೆದಿದ್ದೀನಿ, BMS ಬರೆದಿದ್ದೀನಿ. ಆರನೇದು ಏನು ಬರೆದಿದ್ದೀನಿ, ರಾಮಯ್ಯ ಬರೆದಿದ್ದೀನಿ.
ಏಳನೇದು ಏನು ಬರ್ದಿದ್ದೀನಿ? JSS Bangalore ಬರ್ದಿದ್ದೀನಿ. ಎಂಟನೇದು ಏನು ಬರ್ದಿದ್ದೀನಿ? Let me say BVB ಬರ್ದಿದ್ದೀನಿ. ಈ ರೀತಿ ಒಂದು 20-30 ಕಾಲೇಜಸ್ಗಳನ್ನು ಲಿಸ್ಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ ಲಿಸ್ಟನ್ನು ನಾನು ಪೇಪರ್ ಮೇಲೆ ಬರೆದಿದ್ದೀನಿ. ಅದನ್ನು ಇವಾಗ ಆಪ್ಷನ್ ಎಂಟ್ರಿಯಲ್ಲಿ ಬರೀಬೇಕಲ್ಲ, ಆಪ್ಷನ್ ಎಂಟ್ರಿ ಮಾಡಬೇಕಲ್ವಾ? ಅದಕ್ಕೆ ನಾನು ಏನು ಮಾಡಬೇಕು, ನಮ್ಮ ಅವಾಗಲೇ ಹೇಳಿದಾಗೆ ನಾನು ತೋರಿಸಿದ್ದೆ ನಿಮಗೆ, ಇಲ್ಲಿ E001 ಕೋಡ್ಗಳು ಕೊಟ್ಟಿದ್ದಾರೆ ನೋಡಿ, E00 college ಕೋಡ್ಗಳು, ಅದನ್ನು ಬರ್ಕೋಬೇಕು. ನನ್ನ ರಫ್ ಶೀಟಲ್ಲಿ ನಾನು ಆ ಕೋಡ್ಗಳನ್ನು ಬರ್ಕೊಂಡಿರಬೇಕು. ಎಲ್ಲಿ? ಇಲ್ಲಿ E001, that is a college code, E002 college code, E003, ಈ ರೀತಿ ಅನ್ಕೊಳ್ಳೋಣ. ಕಾಲೇಜ್ ಕೋಡನ್ನು ಬರ್ಕೊಂಡು ಇಟ್ಕೋಬೇಕು. ಅವಾಗ ಏನಾಗುತ್ತೆ, ಆಪ್ಷನ್ ಎಂಟ್ರಿ ಮಾಡೋಕ್ಕೆ ತುಂಬ ಈಸಿಯಾಗಿ ನಾನು ಆಪ್ಷನ್ ಎಂಟ್ರಿ ಮಾಡ್ತಾ ಹೋಗ್ಬೋದು. ಇಲ್ಲಿ ಒಂದು ಸರ್ಚ್ ಆಪ್ಷನ್ ಇರ್ತದೆ, ಇಲ್ಲಿ ಅಥವಾ ಇಲ್ಲೆಲ್ಲೋ ಇರುತ್ತೆ ಅದು. ನಾನು ಆ್ಯಕ್ಚುಲ್ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆದಾಗ ಒಂದು ಲಾಗಿನ್ ಆಗಿ ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋ ತೋರಿಸ್ತೀನಿ. ಬಟ್ ಒಂದು ಐಡಿಯಾ ಇರಲಿ, ನೀವು ಯಾವ ರೀತಿ ರೆಡಿ ಇರಬೇಕು ಆಪ್ಷನ್ ಎಂಟ್ರಿಗೆ ಅನ್ನೋದನ್ನು ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾಗುತ್ತೆ, ಈ ವಿಡಿಯೋ ಅಲ್ಲಿ ಈ ಲಾಗಿನಲ್ಲಿ ನಾವು E001 type ಮಾಡಿದಾಗ ಇದೆಲ್ಲೋ ಇರ್ತದೆ, ಎಲ್ಲೋ ಲಿಸ್ಟಲ್ಲಿ ಇರ್ತದೆ. E001 type ಮಾಡಿದಾಗ ನಮಗೆ E001 ಆ ಕಾಲೇಜ್ ಹೆಸರು, ಆಮೇಲೆ ಬ್ರ್ಯಾಂಚ್ಗಳು ಯಾವ ಎಷ್ಟಿದಾವೆ, ಆಮೇಲೆ ಪ್ರತಿಯೊಂದು ಬ್ರ್ಯಾಂಚಿಗೆ ಎಷ್ಟೆಷ್ಟು ಸೀಟ್ಗಳಿದಾವೆ ಅನ್ನೋದನ್ನು ತೋರಿಸ್ಬಿಡ್ತದೆ. ತೋರಿಸಿದಾಗ ನಾವೇನು ಮಾಡಬೇಕು, ಅಲ್ಲಿ ಅದನ್ನು ಈ ವಿಂಡೋಯಿಂದ ಇಲ್ಲಿಗೆ ಮೂವ್ ಮಾಡಬೇಕು. For example E0 UVC civil seat ತೋರಿಸ್ತಾ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ಅವಾಗ ನಂಬರ್ 1 ಕೂತ್ಕೊಳ್ಳುತ್ತೆ. RV search ಮಾಡಿ, ಮತ್ತೆ RV search ಮಾಡಬೇಕಿದ್ರೆ ಏನು ಮಾಡಬೇಕು, E002 enter ಮಾಡಬೇಕು. ಸೊ RV search ಆದಾಗ RV college ಇಲ್ಲಿ ತೋರಿಸುತ್ತೆ, ಆಮೇಲೆ ಆ ಕಾಲೇಜಲ್ಲಿರೋ ಎಲ್ಲ ಬ್ರಾಂಚ್ಗಳು ತೋರಿಸುತ್ತೆ. ನನಗೆ ಸಿವಿಲ್ ಬ್ರಾಂಚ್ ಬೇಕು, ಅದನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಆ್ಯಡ್ ಮಾಡ್ಕೊಂಡಾಗ ಆ RV college ಬಂದು ಇಲ್ಲಿ ಒಂದನೇದು UVC ಕೂತ್ಕೊಳ್ಳುತ್ತೆ, ಎರಡನೇದು RV ಕೂತ್ಕೊಳ್ಳುತ್ತೆ. ಅದೇ ರೀತಿ ಮತ್ತೆ ಸರ್ಚ್ ಮಾಡ್ತೀನಿ ನಾನು. ಈ ರೀತಿ ಸರ್ಚ್ ಮಾಡಿದಾಗ ಮತ್ತೆ ಆ ಸರ್ಚ್ ಆಪ್ಷನಲ್ಲಿ ನಾನು ಯಾವ ಕಾಲೇಜ್ ಬೇಕಾಗಿದೆ ನನಗೆ, ನೆಕ್ಸ್ಟ್ I need PESIT ಬೇಕಾಗಿದೆ. ಸೊ ಪೆಸಿಟ್ ಅನ್ನು ಅಂದರೆ ಅದರ ಕೋಡನ್ನು ಹಾಕಿ E003 ಕೋಡನ್ನು ಹಾಕಿದಾಗ ನನಗೆ ಆ ಕಾಲೇಜ್ ತೋರಿಸುತ್ತೆ, ಪೆಸಿಟ್ ಕಾಲೇಜಲ್ಲಿರೋ ಸೀಟ್ಸ್ಗಳನ್ನು ತೋರಿಸ್ತಾ ಹೋಗುತ್ತೆ. ಸೊ ನನಗೆ C select ಮಾಡ್ಕೊಂಡಾಗ ಮೂರನೇ ನಂಬರ್ ಇಲ್ಲಿ ಪೆಸಿಟ್ ಬಂದು ಕೂತ್ಕೊಳ್ಳುತ್ತೆ. ನಾಲ್ಕನೇ ನಂಬರ್ ಸರ್ಚ್ ಮಾಡ್ತೀನಿ, ಇಲ್ಲಿ ಸರ್ಚ್ ಮಾಡಿದ ತಕ್ಷಣ JC college ಸೀಟ್ಸ್ಗಳು ತೋರಿಸುತ್ತೆ. ಇಲ್ಲಿ ನಾನು ಆ್ಯಡ್ ಮಾಡ್ಕೋಬೇಕಾಗುತ್ತೆ ನಾಲ್ಕನೇ ಕಾಲೇಜ್ JC. ಈ ರೀತಿ ನಾನು ಏನು ರಫ್ ಶೀಟಲ್ಲಿ ಪ್ರಿಯಾರಿಟಿ ವೈಸ್ ನಾನು ಕಾಲೇಜಸ್ಸನ್ನು ಲಿಸ್ಟ್ ಮಾಡ್ಕೊಂಡಿದ್ದೀನಿ, ಆ ಎಲ್ಲ ಕಾಲೇಜಸ್ಗಳನ್ನು ನಾನು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ.
ಆ್ಯಡ್ ಆದಮೇಲೆ ಈಗ ಫಾರ್ ಎಕ್ಸಾಂಪಲ್ ನಾನು ಐದೇ ಆಪ್ಷನ್ಸ್ ಇದ್ದಾವೆ. ಫಾರ್ ಎಕ್ಸಾಂಪಲ್ ರಾಮಯ್ಯ ನನ್ನ ಕಾಲೇಜ್, ನನಗೆ ಐದೇ ಆಪ್ಷನ್ ಅಂದರೆ ಈ ಐದೇ ಎಂಟರ್ ಮಾಡಿದರೆ ಅರ್ಥ ಏನು? ನನಗೆ ಇಂಜಿನಿಯರಿಂಗ್ ಮಾಡೋದು ಇದೆ, ಈ 5 ಕಾಲೇಜಲ್ಲಿ ಮಾತ್ರ ನಾನು ಮಾಡ್ತೀನಿ, ಈ 5 ಕಾಲೇಜಲ್ಲಿ ಬಿಟ್ಟು ನಾನು ಎಲ್ಲೂ ಇಂಜಿನಿಯರಿಂಗ್ ಮಾಡಲ್ಲ ಅಂತ ಇದ್ದಾಗ 5 ಕಾಲೇಜ್ ಮಾತ್ರ ಮಾಡಬೇಕು. ನಾನು 10 ಕಾಲೇಜಸ್, ನನ್ನ ಹತ್ರ ಒಂದು 10 ಕಾಲೇಜಸ್ ಇದಾವಪ್ಪ, ಆ 10 ಕಾಲೇಜಸ್ಸಲ್ಲಿ ಮಾತ್ರ ನಾನು ಇಂಜಿನಿಯರಿಂಗ್ ಮಾಡ್ತೀನಿ, ಮಿಕ್ಕಿಳಿದ ಕಾಲೇಜ್ ಸಿಕ್ಕರೆ ನಾನು ಇಂಜಿನಿಯರಿಂಗ್ ಮಾಡಲ್ಲ ಅಂತ ಆಪ್ಷನ್ ಎಂಟ್ರಿಯಲ್ಲಿ 10 ಕಾಲೇಜಸ್ಗಳನ್ನು ಎಂಟರ್ ಮಾಡಬೇಕು. ರ್ಯಾಂಕ್ ಕಡಿಮೆ ಇದ್ದವರು ಒಂದು 10-15 ಕಾಲೇಜಸನ್ನು ಎಂಟರ್ ಮಾಡಿ. ರ್ಯಾಂಕ್ ತುಂಬ ದೂರ ಇತ್ತು ಅಂದರೆ ಟಾಪ್ ಕಾಲೇಜಸ್ಸಲ್ಲಿ ಸಿಗೋದು ಡೌಟ್ ನಮಗೆ. ಹಾಗಿದ್ದಾಗ ನಾವು ಒಂದು 20-30 ಮಿನಿಮಮ್ ಒಂದು 30 ಕಾಲೇಜಸ್ಗಳನ್ನು ಪ್ರಿಯಾರಿಟಿ ವೈಸ್ ನಾವು ರಫಲ್ಲಿ ವರ್ಕ್ಶೀಟ್ ಮಾಡ್ಕೊಂಡಿರಬೇಕು. ಒಂದನೇ ಕಾಲೇಜಲ್ಲಿ ಸಿಗಲಿಲ್ಲ ಅಂದರೆ ನನಗೆ ಎಲ್ಲಿ ಸೀಟ್ ಬೇಕು, ಎರಡನೇ ಕಾಲೇಜು ಯಾವುದು, ಅಲ್ಲಿ ಸಿಗಲಿಲ್ಲ ಅಂದರೆ ನಾನು ಎಲ್ಲಿ ಇಂಜಿನಿಯರಿಂಗ್ ಮಾಡಬೇಕು, ಅಲ್ಲಿಯೂ ಸಿಗಲಿಲ್ಲ ಅಲ್ಲಿಯೂ ಸಿಗಲಿಲ್ಲ, ಈ ರೀತಿ ಪ್ರಿಫರೆನ್ಸ್ ಕೊಡ್ತಾ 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 ಒಂದು 30-40 ಕಾಲೇಜಸ್ಗಳನ್ನ ಲಿಸ್ಟಲ್ಲಿ ರೆಡಿ ಮಾಡ್ಕೊಂಡಿರಬೇಕು. ಅವಾಗೇನಾಗುತ್ತೆ, ಕೆಲವು ಎಷ್ಟೋ ಉದಾಹರಣೆಗಳಿದ್ದಾವೆ, 100 ಕಾಲೇಜಸ್ ಎಂಟ್ರಿ ಮಾಡಿದ್ರು ಕೂಡ ಆ 100 ಕಾಲೇಜಸಲ್ಲಿ ಸೀಟ್ ಸಿಗದೇ ಇರೋ ಉದಾಹರಣೆಗಳು ಇದ್ದಾವೆ. ಅದಕ್ಕೆ ನಾವು ಎಷ್ಟು ಜಾಸ್ತಿ ಕಾಲೇಜಸನ್ನು ಆ್ಯಡ್ ಮಾಡ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಬಟ್ ಕಾಲೇಜಸ್ನ ಆ್ಯಡ್ ಮಾಡಬೇಕಾದ್ರೆ ಫಸ್ಟ್ ನಾವು ಇದು ಫಸ್ಟ್ ನಾನು ಎಲ್ಲಿ ಮಾಡಬೇಕು ಇಂಜಿನಿಯರಿಂಗ್, ಅಲ್ಲಿ ಸಿಗಲಿಲ್ಲ ಅಂದರೆ ಎಲ್ಲಿ ಮಾಡಬೇಕು, ಅದು ಸಿಗಲಿಲ್ಲ ಅಂದರೆ ಎಲ್ಲಿ ಮಾಡಬೇಕು, ಇದು ನಮಗೆ ಕ್ಲಿಯರ್ ಆಗಿ ನಾವು ವರ್ಕ್ಶೀಟಲ್ಲಿ ನಾವು ನಮ್ಮ ಒಂದು ಪೇಪರಲ್ಲಿ ವರ್ಕ್ ಮಾಡ್ಕೊಳ್ಬೇಕು ಇದನ್ನು. ಇದಾದಮೇಲೆ ಈಗ ನಾನು ಫಸ್ಟು UVC enter ಮಾಡಿದ್ದೀನಿ, ಸೆಕೆಂಡ್ RV, third PESIT ಮಾಡಿದ್ದೀನಿ. ನನಗೆ ಒಂದು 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 10-15 ನಿಮಿಷ ಆದಮೇಲೆ ನಮ್ಮ ಪೇರೆಂಟ್ಸ್ ಜೊತೆ ಮತ್ತೆ ಡಿಸ್ಕಸ್ ಮಾಡಿದಾಗ ಒಂದು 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 ಹಾಫ್ ಆನ್ ಅವರ್ ಆದಮೇಲೆ ನಮ್ಮ ಪೇರೆಂಟ್ಸ್ ಹೇಳ್ತಾರೆ, ಇಲ್ಲಪ್ಪ ನೀನು UVCಯಲ್ಲಿ ಮಾಡೋದು ಬೇಡ, ಫಸ್ಟು RVಯಲ್ಲಿ ನೋಡೋಣ, RVಯಲ್ಲಿ ಸಿಕ್ಕರೆ RVಯಲ್ಲಿ ಮಾಡು, ಇಲ್ಲ ಅಂದರೆ UVC ನೋಡೋಣ, ಫಸ್ಟ್ ಪ್ರಿಫರೆನ್ಸ್ RV ಕೊಡು ಅಂತಂದಾಗ ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಎಡಿಟ್ ಆಪ್ಷನ್ ಇರ್ತದೆ, ಈ ಆಪ್ಷನ್ ಎಂಟ್ರಿ ಶೀಟ್ಗೆ ಈ ಕಾಲಮ್ಗೆ ಹೋಗಬೇಕು, ಇಲ್ಲಿ ಎಡಿಟ್, ಇಲ್ಲೇನು 2 ಅಂತ ಬಂದಿದಿಲ್ಲ, ಇಲ್ಲಿ ಎಡಿಟ್ ಮಾಡಿ ನಾವು ಇಲ್ಲಿ 1 ಮಾಡಬೇಕು, ಇಲ್ಲಿ 2 ಮಾಡಬೇಕು. ರಿಫ್ರೆಶ್ ಕೊಟ್ಟಾಗ ಅಥವಾ ಅಪ್ಡೇಟ್ ಕೊಟ್ಟಾಗ ಕೆಳಗಡೆ ಇಲ್ಲಿ ಅಪ್ಡೇಟ್ ಬಟನ್ ಅಂತ ಇರ್ತದೆ. ಸೊ ಇಲ್ಲಿ 1 ಇಲ್ಲಿ 2 ಮಾಡಿ ಅಪ್ಡೇಟ್ ಕೊಟ್ಟಾಗ ಆಟೋಮೆಟಿಕ್ ಆಗಿ ಇಂಟರ್ಚೇಂಜ್ ಆಗಿ ಏನಾಗುತ್ತೆ, ಯಾವ ರೀತಿ ಬಂದು ಕೂತ್ಕೊಳ್ಳುತ್ತೆ ಅಂದರೆ ಇದೆಲ್ಲ ಅಪ್ಡೇಟ್ ಆಗಿ ಯಾವ ರೀತಿ ಬಂದು ಕೂತ್ಕೊಳ್ಳುತ್ತೆ. ಫಸ್ಟು ಯಾವುದು RV ಬರುತ್ತೆ, ಸೆಕೆಂಡು UVC ಬರುತ್ತೆ, ಯಾಕಂದರೆ ಚೇಂಜಸ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಸೊ ಈ ರೀತಿ ನಿಮಗೆ ಇಲ್ಲ JC ಕಾಲೇಜಲ್ಲಿ ಫಸ್ಟ್ ಟ್ರೈ ಮಾಡೋಣ, ಅದು ಬಿಟ್ಟರೆ ನೆಕ್ಸ್ಟ್ ಕಾಲೇಜಸ್ ಟ್ರೈ ಮಾಡೋಣ ಅಂದರೆ ಇಲ್ಲಿ ಅಪ್ಡೇಟ್ ಇಲ್ಲಿ 1 ಕೊಡಿ, ಅಪ್ಡೇಟ್ ಮಾಡಿ, ಅವಾಗೇನಾಗುತ್ತೆ JC ಇಲ್ಲಿ ಬಂದು ಕೂತ್ಕೊಳ್ಳುತ್ತೆ ಈ ರೀತಿ.
ಫಸ್ಟು JC ಬಂದು ಕೂತ್ಕೊಳ್ಳುತ್ತೆ, ಸೆಕೆಂಡ್ RV ಬಂದು ಕೂತ್ಕೊಳ್ಳುತ್ತೆ ಆಟೋಮೆಟಿಕ್, ಥರ್ಡ್ ಪೆಸಿಟ್, ಈ ರೀತಿ ಆಟೋಮೆಟಿಕ್ ಅಪ್ಡೇಟ್ ಮಾಡ್ಕೊಳ್ಳುತ್ತೆ ಇದು. ಸೊ ಪ್ರಿಯಾರಿಟಿನ ನಾವು ಚೇಂಜ್ ಮಾಡ್ಕೋಬೋದು, ಬಟ್ ಅದನ್ನು ನಾವು ವರ್ಕೌಟ್ ಮಾಡಿಕೊಂಡು ಯಾವ ರೀತಿ ಎಲ್ಲೆಲ್ಲಿ ಸಿಕ್ಕರೆ ಎಲ್ಲೆಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅನ್ನೋದನ್ನು ನಾವು ಆ ವರ್ಕ್ ಶೀಟಲ್ಲಿ ವರ್ಕ್ ಮಾಡ್ಕೊಂಡಿರಬೇಕು. ಅದಾದಮೇಲೆ ಯಾವುದೋ ಒಂದು ಕಾಲೇಜ್, ಒಂದು 5 ಕಾಲೇಜ್ ಎಂಟ್ರಿ ಮಾಡಿರ್ತೀನಿ. 5 ಕಾಲೇಜಲ್ಲಿ ನನಗೆ ಫಾರ್ ಎಕ್ಸಾಂಪಲ್ ಈ ಪೆಸಿಟಲ್ಲಿ ಬೇಡಪ್ಪ ನನಗೆ, ಅದರಲ್ಲಿ ಆ ಕಾಲೇಜಲ್ಲಿ ಸೀಟ್ ಸಿಕ್ಕರು ಬೇಡ ನನಗೆ, I don't want to go to that college ಅಂದಾಗ ಇದನ್ನು ಆಪ್ಷನ್ ನೀವು ಡಿಲೀಟ್ ಮಾಡಬೇಕಾಗುತ್ತೆ. ಡಿಲೀಟ್ ಮಾಡಬೇಕಾದ್ರೆ ಏನು ಮಾಡಬೇಕು, ಇಲ್ಲಿ 3 ಇದ್ದದನ್ನು 0 ಮಾಡಬೇಕು. 0 ಮಾಡಿ ಅಪ್ಡೇಟ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಈ ಸೀಟ್ ಇಲ್ಲಿ ಹೋಗ್ಬಿಡ್ತದೆ. ನೆಕ್ಸ್ಟು 2 ಆದಮೇಲೆ 3 ಇದಕ್ಕೆ ನಂಬರ್ ಕೊಡ್ಕೊಂತ ಹೋಗುತ್ತೆ. ಸೊ ಇದು ಆಪ್ಷನ್ ಎಂಟ್ರಿ ಆಯಿತು. ಆಪ್ಷನ್ ಎಂಟ್ರಿ ಆದಮೇಲೆ ನಮಗೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ 1 or 2 days time ಕೊಟ್ಟಿರ್ತಾರೆ. ಒಂದು 2, 2, 3, ಮ್ಯಾಕ್ಸಿಮಮ್ 3 ದಿನ ಅನಿಸುತ್ತೆ. 3 ದಿನ ಟೈಮ್ ಕೊಡ್ತಾರೆ. 3 ದಿನದೊಳಗೆ ನಾವು ಆಪ್ಷನ್ ಎಂಟ್ರೀಸ್ಗಳನ್ನು ಮಾಡಬೇಕಾಗುತ್ತೆ. ಆಪ್ಷನ್ ಎಂಟ್ರಿ ಆದಮೇಲೆ ಒಂದಿನ ಅಥವಾ 2 ದಿನ ಆದಮೇಲೆ ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ಏನು ಮಾಡುತ್ತೆ, ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ಫಸ್ಟ್ ಮೆರಿಟ್ ಇದ್ದವ್ರದ್ದು, ಯಾಕಂದರೆ ನಾವೊಬ್ಬರೇ ಈ ಆಪ್ಷನ್ ಎಂಟ್ರಿ ಮಾಡಿರಲ್ಲ, ಒಂದನೇ ರ್ಯಾಂಕ್ ಇಂದ ಹಿಡಿದು ಕೊನೆ ರ್ಯಾಂಕ್, ಲಾಸ್ಟ್ ರ್ಯಾಂಕ್ವರೆಗೂ ಯಾರ್ಯಾರು ಎಲ್ರಿಗೂ ಈ ರೀತಿ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಅವಕಾಶ ಇರುತ್ತೆ. ಸಾಫ್ಟ್ವೇರ್ ಏನು ಮಾಡುತ್ತೆ, ಫಸ್ಟ್ ರ್ಯಾಂಕ್ ಯಾರು ಇರ್ತಾರಲ್ಲ ಅವ್ರ ಆಪ್ಷನ್ ಎಂಟ್ರಿ ಮೊದಲು ತಗೊಳುತ್ತೆ, ಅವ್ರ ಲಾಗಿನ್ ಮೊದಲು ತಗೊಳುತ್ತೆ, ಅವ್ರಿಗೆ ಯಾವ ಕಾಲೇಜ್ ಕೇಳಿದ್ದಾರೆ ಆ ಕಾಲೇಜಲ್ಲಿ ಅಲೋಟ್ ಮಾಡ್ತಾ ಹೋಗುತ್ತೆ. ಸೊ ಸೆಕೆಂಡ್ ರ್ಯಾಂಕ್ ಯಾರಿದ್ದಾರೆ ಅವ್ರ ಆಪ್ಷನ್ ಎಂಟ್ರಿ ಸೀಟ್ ತಗೊಳುತ್ತೆ, ತಗೊಂಡು ಅವ್ರಿಗೆ ಸೀಟ್ ಯಾರು ಎಲ್ಲೆಲ್ಲಿ ಕೇಳಿದ್ದಾರೆ ಅಲೋಟ್ ಮಾಡ್ತಾ ಹೋಗುತ್ತೆ. ಯಾವ ರೀತಿ ಹೆಂಗೆ ಅಲೋಟ್ ಮಾಡ್ತಾ ಹೋಗುತ್ತೆ, ಹೆಂಗೆ ಆಯಾ ಕಾಲೇಜಲ್ಲಿ ಆಯಾ ಬ್ರಾಂಚಲ್ಲಿ ಅವ್ರು ಯಾರು ತಗೊಂಡಿರ್ತಾರಲ್ಲ ಒಂದೊಂದು ಸೀಟ್ ಅವೈಲೇಬಿಲಿಟಿ ಕಡಿಮೆ ಆಗ್ತಾ ಬರುತ್ತೆ. ಈ ರೀತಿ ಆ ಸಾಫ್ಟ್ವೇರ್ ಅಲಾಟ್ಮೆಂಟ್ ಮಾಡಿ ನಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಸೀಟ್ ಅಲಾಟ್ಮೆಂಟ್ ಆದಮೇಲೆ ಏನು ಮಾಡಬೇಕು, ಚಾಯ್ಸ್ ಎಂಟ್ರಿ ಮಾಡಬೇಕು. ಚಾಯ್ಸ್ ಎಂಟ್ರಿ ಅಂದರೆ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನಾವು ಮಾಡಬೇಕಾಗಿರೋದು ಇಷ್ಟೇ, ಯಾವ ಕಾಲೇಜಲ್ಲಿ ಮಾಡಬೇಕು, ಯಾವ ಬ್ರ್ಯಾಂಚಲ್ಲಿ ಮಾಡಬೇಕು. ಒಂದು ವರ್ಕ್ಶೀಟನ್ನು ರೆಡಿ ಮಾಡಿಕೊಂಡು, ಒಂದು ರಫ್ ಶೀಟನ್ನು ಮಾಡಿಕೊಂಡು ಡಿಸ್ಕಸ್ ಮಾಡಿ. ಯಾಕಂದರೆ ಯಾವ ಕಾಲೇಜಲ್ಲಿ ನೀವು ಇಂಜಿನಿಯರಿಂಗ್ ಮಾಡ್ತೀರಿ, that will decide your entire life. ತುಂಬ ಒಳ್ಳೆ ಕಾಲೇಜಸ್ ಮಾಡಿದರೆ ತುಂಬ ಒಳ್ಳೆ ಕಾಲೇಜಸ್ಗಳು ಬರ್ತವೆ, ಕಂಪ್ನಿಗಳು ನಿಮಗೆ ರೆಕ್ರೂಟ್ ಮಾಡ್ತವೆ. ಯಾವುದೇ ಒಂದು ನನಗೆ ಸ್ವಲ್ಪ ಲಿಬರಲ್ ಇರೋ ಕಾಲೇಜಸ್ ಮಾಡಿದ್ರೆ ಅಲ್ಲಿ ಕಂಪ್ನಿಗಳು ಬರದೇ ಇರಬಹುದು.
ಸೊ ನಾವು ಡಿಸೈಡ್ ಮಾಡಬೇಕು which college I have to get into. ನಾನು ಡಿಸೈಡ್ ಮಾಡ್ತೀನಿ, ನಾನು ಒಳ್ಳೆ ಕಾಲೇಜಲ್ಲೇ ಹೋಗ್ಬೇಕಂತ ಡಿಸೈಡ್ ಮಾಡ್ತೀನಿ. ಅದರ ಪ್ರಕಾರ ನನ್ನ ರ್ಯಾಂಕ್ ಕೂಡ ಇರಬೇಕಾಗುತ್ತೆ. ಸೊ ಇದನ್ನೆಲ್ಲನೂ ನಾವು ನಮ್ಮ ಗಮನದಲ್ಲಿ ಇಟ್ಕೊಂಡು ಡಿಸ್ಕಸ್ ಮಾಡಿ, ತುಂಬಾ ಡಿಸ್ಕಸ್ ಮಾಡಬೇಕು. ಎಲ್ಲಿ ಮಾಡಬೇಕು, ನಿಮ್ಮ ಲೆಕ್ಚರರ್ ಜೊತೆ ಡಿಸ್ಕಸ್ ಮಾಡಿ, ನಿಮ್ಮ ಪೇರೆಂಟ್ಸ್ ಜೊತೆ ಡಿಸ್ಕಸ್ ಮಾಡಿ, ಇದನ್ನೆಲ್ಲನೂ ನಾವು ಲೆಕ್ಕಕ್ಕಿಟ್ಕೊಂಡು ನಾವು ಡಿಸೈಡ್ ಮಾಡಿ ಒಂದು ಆಪ್ಷನ್ ಎಂಟ್ರಿ ಪ್ರಿಯಾರಿಟಿ ಲಿಸ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಅದನ್ನು ನೀವು ಇವಾಗ ರೆಡಿ ಮಾಡಿಕೊಂಡ್ರೆ ನಿಮಗೆ ಈ ಕೌನ್ಸಿಲಿಂಗ್ ಪ್ರೋಸೆಸ್ಸಲ್ಲಿ ಭಾಗವಹಿಸೋಕ್ಕೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ನಾವು ಈ ಫೀ ಸ್ಟ್ರಕ್ಚರನ್ನು ನೋಡಿದಾಗ ಇನ್ನೂ ವೆಬ್ಸೈಟಲ್ಲಿ ಅಪ್ಡೇಟ್ ಆಗಿಲ್ಲ ಫೀ ಸ್ಟ್ರಕ್ಚರ್. ಅದಕ್ಕೂ ನಾವು ಇವಾಗ ನಾನು ನಮ್ಮ ಕಾಲೇಜಸ್ಗಳಲ್ಲಿ ಅಥವಾ ಸ್ಕೂಲ್ಗಳಲ್ಲಿ ಯಾವ ರೀತಿ ಡಿಪ್ಲೊಮಾಲಿ ಇರ್ತದೆ ಅಂದರೆ, ನಾನು ಸ್ವಲ್ಪ ಇವಾಗ ಸ್ವಲ್ಪ ಫೀಸ್ ಕಟ್ತೀನಿ, ಆಮೇಲೆ ಕಟ್ತೀನಿ, ಈ ರೀತಿ ಅವಕಾಶಗಳು ಇರ್ತವೆ ಡಿಪ್ಲೊಮಾ ಲೆವೆಲಲ್ಲಿ. But we don't have such facilities or such things in engineering colleges. ಆ ರೀತಿ ನಮಗೆ ಫೆಸಿಲಿಟೀಸ್ಗಳು, ಅವಕಾಶಗಳು, such opportunities we don't have in engineering colleges. ನಾವು ಯಾವುದೇ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಬೇಕಾದ್ರೆ ಕಂಪ್ಲೀಟ್ ಫೀಯನ್ನು ನಾವು ಇಲ್ಲಿ ಆನ್ಲೈನಲ್ಲಿ ಪೇ ಮಾಡಬೇಕಾಗುತ್ತೆ. ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಆದ ತಕ್ಷಣ ಆನ್ಲೈನಲ್ಲಿ ಫೀಸ್ ದುಡ್ಡು ಕಟ್ಟಬೇಕಾಗುತ್ತೆ. ನೀವು ದುಡ್ಡು ಕಟ್ಟಲಿಲ್ಲ ಅಂದರೆ ಸೀಟ್ ಅಲಾಟ್ ಆಗಲ್ಲ. ಅದಕ್ಕೆ ನಿಮ್ಮ ತಂದೆ ತಾಯಿ ಜೊತೆ ಡಿಸ್ಕಸ್ ಮಾಡಿಕೊಂಡು ನೀವು ದುಡ್ಡನ್ನು ನೀವು ಅರೇಂಜ್ ಮಾಡ್ಕೋಬೇಕಾಗತ್ತೆ. ಸರ್, ನಾನು ನಾಳೆ ಕಟ್ತೀನಿ, ಇವತ್ತು ಕಟ್ತೀನಿ ಅಂದರೆ ಆಗಲ್ಲ. ಯಾಕಂದರೆ ಲಾಸ್ಟ್ ಡೇಟ್ ಅಂತ ಇರುತ್ತೆ ದುಡ್ಡು ಕಟ್ಟೋಕ್ಕೆ. ಆ ಲಾಸ್ಟ್ ಡೇಟ್ ಒಳಗೆ ನಾವು ದುಡ್ಡು ಕಟ್ಟಲಿಲ್ಲ ಅಂದರೆ ನಮಗೆ ಸೀಟ್ ಅಲಾಟ್ ಆಗಂಗಿಲ್ಲ. ಅದಕ್ಕೆ ಎಲ್ಲ ರೀತಿಯಿಂದ ನೀವು ರೆಡಿಯಾಗಿರಬೇಕು. ಸೀಟ್ ದುಡ್ಡು ಕಟ್ಟೋಕ್ಕೆ ದುಡ್ಡು ರೆಡಿ ಮಾಡ್ಕೊಂಡಿರಬೇಕು. ಆಮೇಲೆ ಆಪ್ಷನ್ ಎಂಟ್ರಿ ಮಾಡೋಕ್ಕೆ ಆ ಪ್ರಿಯಾರಿಟಿ ಲಿಸ್ಟ್ ರೆಡಿ ಮಾಡ್ಕೊಂಡಿರಬೇಕು. ಸೊ ಸದ್ಯಕ್ಕೆ ನಾವು ಟಾಪ್ ಪ್ರಿಯಾರಿಟಿ ಏನು ಮಾಡಬೇಕು? Worksheet for option entry, second fees ready ಮಾಡ್ಕೊಂಡಿರಬೇಕು. ಇವೆರಡೂ ನಾವು ಈಗ ವರ್ಕೌಟ್ ಮಾಡಿದರೆ ನಮ್ಮ ಕೌನ್ಸಿಲಿಂಗ್ ಹೋಗೋಕ್ಕೆ, ಕೌನ್ಸಿಲಿಂಗ್ ಮಾಡೋಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾದಲ್ಲಿ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಆಪ್ಷನ್ ಎಂಟ್ರಿ ಬಗ್ಗೆ ಏನೇ ನಿಮಗೆ ಸಮಸ್ಯೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಸಾಧ್ಯವಾದಷ್ಟು ನಿಮಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. Thank you, thank you for watching my video.